ನನ್ನ ನೆಚ್ಚಿನ ಹಾಗೂ ಪ್ರೀತಿಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ಇವತ್ತು ಮತ್ತೆ ಭಾನುವಾರ. ಇವತ್ತಿನ ವಿಶೇಷ ಗಾದೆ ಮಾತು ದಿನಾಂಕ ಹನ್ನೆರಡು ಮೇ ಇಪ್ಪತ್ತು ಇಪ್ಪತ್ನಾಲ್ಕು. ಗಾದೆ ಮಾತು ಈ ರೀತಿ ಇದೆ: ಇರಲಾರದೆ ಇರುವೆ ಬಿಟ್ಕೊಂಡ್ರು ಅಂತ. ಇದು ತಮಾಷೆಗಿದ್ರೂ ಇದರ ಹಿಂದೆ ತುಂಬಾನೇ ಅರ್ಥ ಇದೆ. ಸಾಮಾನ್ಯವಾಗಿ ತುಂಬ ಜನರಿಗೆ ಹುಟ್ಟುಗುಣ ಹೇಗಿರ್ತದೆ ಅಂದರೆ, ಸುಮ್ಮನಿಲ್ಲಾರ್ದೆ ಕೆಲಸಕ್ಕೆ ಬರದಿರೋ ವಿಷಯಕ್ಕೆ ಹೋಗಿ ಕಡ್ಡಿ ಆಡಿಸ್ತಾರೆ. ಅಂದರೆ ಅವ್ರು ಮೂಗು ತೋರಿಸ್ತಾರೆ ಅಥವಾ ಅನವಶ್ಯಕವಾಗಿ ಮಾತಾಡ್ತಾರೆ ಎನ್ನುವ ಅರ್ಥ. ಇಂತಹ ವ್ಯಕ್ತಿಗಳಿಗೆ ಸಮಸ್ಯೆ ಏನಾಗುತ್ತೆ ಅಂದರೆ, ಬೇಡವಾದ ವಿಷಯದಲ್ಲಿ ಇವರು ಮಾತನಾಡಿ ಅಥವಾ ಸಂಬಂಧವಿಲ್ಲದ ವಿಷಯವನ್ನು ಇವರು ಮಾತನಾಡಿದಾಗ ಆ ಒಂದು ಸಮಸ್ಯೆ ಇವರಿಗೆ ಎದುರಾಗುತ್ತೆ.